ಶ್ರೀಗಂಧ ಇವು ನಾಲ್ಕು ತಿಂಗಳು ಹಚ್ಚಿಗೇಶಿಂದ ಆಗಿರೋದು. ಇದು ಮಾಡೋದು ಇದೆ.
ಬೇರು ಬೇರೆ.
ಬೇರೆ ಅದನ್ನು ಸೇಮು ಕೆಲವೊಂದು ಬೆಳೆದಾವ, ಕೆಲವೊಂದು ಬೆಳೆದಿಲ್ಲ. ಇದು ಶ್ರೀಗಂಧ ಹಚ್ಚಿದಾಗ ಸ್ಟಾರ್ಟಿಂಗ್ ಎಷ್ಟಿದ್ವು, ಇದು ಒಂದು ಸಿಕ್ಸ್ ಮಂತ್ ಹಚ್ಚಿದಾಗ ಸಿಕ್ಸ್ ಮಂತ್ ಗಿಡ ಅದು. ಇದು ಹಚ್ಚಿದಾಗ ಇಷ್ಟೇ ಇದ್ವು. ನಾವು ಅದು ಅದಾದ್ಮೇಲೆ ಹದಿನಾಲ್ಕು ತಿಂಗಳದ ಗಿಡ ಅದು ಬೆಳವಣಿಗೆ ಆಗಿಲ್ಲ.
ಬೆಳವಣಿಗೆ ಆಗಿಲ್ಲ.
ಇಲ್ಲ, ಇದು ಈ ಜವ ಮೊನ್ನೆ ರೀಸೆಂಟಾಗಿ ಒಂದು ಎರಡು ಎರಡು ತಿಂಗಳಾಯ್ತು ಹಚ್ಚಿ. ಇದು ಇದು ಮ್ಯಾಂಗೋ ಟ್ರೀ ಇದನ್ನ ಹಚ್ಚಿಕೇಶನ್ ಒಂದು ಆರು ತಿಂಗಳಾಯ್ತು ಹಚ್ಚಿಕೇಶಿಂದ ಸ್ಟಾರ್ಟಿಂಗ್. ಅಲ್ಲಿಂದ ಇದು ಮೊನ್ನೆ ರೀಸೆಂಟಾಗಿ ಒಂದು ನಾಲ್ಕೈದು ತಿಂಗಳಿಂದ ಹಚ್ಚಿವಿ, ಮಳೆಗಾಲದಾಗ ಹಚ್ಚಿವಿ. ಈಗ ಬಂದದ ಈಗ ಇದು. ಇವೆಲ್ಲ ಹೊಸ ಚಿಗುರು ಇದು ಬಂದಿರೋದು, ನಾವು ಹಚ್ಚಿದ ಮೇಲೆ ಬಂದಿರೋದು. ಇದು ಸಾಗವಾನಿ ಸಂಗಟ ಮಾಗಾನಿ ಬಂದಿರೋದು ಇದು ಶ್ರೀಗಂಧ. ಮತ್ತೆ ಇದ್ರ ಸಂಗ ಪ್ಯಾಕೆಟ್ ಸಂಗಟ ಬಂದಿದ್ದು ಈ ತರ ಬರ್ತದೆ. ಅಲ್ಲಿ ಎಲ್ಲಿ ಬಿ- ಇವು ಪೇರು ಪೇರು ಜ ಒಂದು ಶ್ರೀಗಂಧ ಒಂದು ಪೇರು ಅಂತ ಹಚ್ಚಿದ್ವಿ. ಆ ಪೇರು ಫೇಲ್ ಆಗಿದ್ದಾದ್ಮೇಲೆ ಈ ಆ, ಶ್ರೀಗಂಧ ಇದು ಜಾಡಿಗೆ ಬಗಲಾಗ ಒಂದು ಓಸ್ಟ್ ಬೇಕಂತೇಳಿ ಇದು ಮಾವಿನಕಾಯಿ ತಂದು ಹಚ್ಕೊಂಡ್ವಿ.
ಅದಕ್ಕೆ ಇದಕ್ಕೆ ಏನು ಚೇಂಜ್ ಅದು? ಆ ತಳಿ.
ಚೇಂಜ್ ಅಂತ ಏನಿಲ್ಲ, ಎರಡು ಸೇಮ್ ಯಾವ. ಅಂದ್ರೆ ಇದು ಪೇರು ಜಾಡಿ ಇದು ಫೇಲ್ ಆಗಿದ್ದಕ್ಕ ಆ ಶ್ರೀಗಂಧ ಬಗಲಾಗ ಒಂದ್ ಇದು ಆ ಶ್ರೀಗಂಧಕ್ಕೆ ಹೋಸ್ಟ್ ಬೇಕಂತೇಳಿ ಈ ಮಾವಿನಕಾಯಿ ತಂದು ಕ್ರಾಫ್ಟಿಂಗ್ ಅಂತೇಳಿ ಇದು ತಂದು ಹಚ್ಕೊಂಡಿದ್ದು. ಒಟ್ಟು ಅದಕ್ಕೊಂದು ಹೋಸ್ಟ್ ಬೇಕೇ ಅಲ್ಲ, ನಮಗೊಂದು ಪ್ರಾಫಿಟ್ ಬೇಕಂತೇಳಿ ಇದು ತಂದು ಹಚ್ಕೊಂಡಿದ್ದು. ಈ ಒಂದು ಈ ವರ್ಷ ಹೋದ ವರ್ಷ ಕಟ್ ಮಾಡೀನಿ, ಒಂದು ಸಿಕ್ಸ್ ಮಂತ್ ಹಚ್ಚಿದ ಸಿಕ್ಸ್ ಮಂತ್ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡಿದಾದ್ಮೇಲೆ ಮತ್ತೆ ಒಂದು ಒಂದು ವರ್ಷಕ್ಕೆ ಕಟ್ ಮಾಡೀನಿ. ಈಗ ಒಂದು ವರ್ಷ ಆಗಿ ನಾಲ್ಕು ತಿಂಗಳಾಯ್ತು. ಈಗ ಮತ್ತೆ ಬ್ರಾಂಚಸ್ಗಳು ಬರಕತ್ತಾವ. ಅಂದ್ರೆ ಒಂದು ವರ್ಷದಾಗ ಎರಡು ಸತಿ ಮಾಡ್ಲೇಬೇಕಿದು. ಹಂಗಾದಾಗ ನಮ್ಗೆ ಪ್ರೂಮಿಂಗ್ ಚೆನ್ನಾಗಿ ಬರುತ್ತೆ, ಕಾಯಿನೂ ಚೆನ್ನಾಗಿ ಬರುತ್ತೆ. ಅಲ್ಲೂ ಇದು ಇರೋದು ಎರಡು ಎಕರೆ. ಎರಡು ಎಕರೆ ಐವತ್ತೈದು ಮಾವಿನಕಾಯಿ ಅದಾವ, ಒಂದು ನಾಲ್ಕುನೂರು ಶ್ರೀಗಂಧ ಅದಾವ, ಪೇರು ಒಂದು ನಾಲ್ಕುನೂರು ಅದಾವ, ಮಾಗನಿ ಮತ್ತೆ ಸಾಗುವಾನಿ ಅಂತ ಒಂದು ಮೂವತ್ತು ಮೂವತ್ತು ಅದಾವ, ನಿಂಬಿಕೆ ಒಂದು ಮೂವತ್ತು ಅದಾವ. ನಿಂಬಿಕೆ ಗಿಡ ಆ ಸೈಡ್ ಅದಾವ. ಈ ಒಂದು ಅದೊಂದು ಸಿಕ್ಸ್ ಮಂತ್ ಆಯ್ತು ಹಚ್ಚಿ, ಇವಾಗ ರೀಸೆಂಟಾಗಿ ಹಚ್ಚಿದ್ದೀನಿ. ಅಷ್ಟಿಗೆ ಈಗ ಇವ ಈ ಪ್ಲಾಟ್ ಒಳಗಿರೋದು ಇಷ್ಟೇ ಅಂತ ಬರುತ್ತೆ. ಆ ಸೈಡ್ ಅದಾವ ಜಂಬೂ ನೇರಳೆ. ಇವು ನಮ್ಮ ಹೊಲ್ದಾಗ ಹೈಯೆಸ್ಟ್ ಬಂದಿದ್ದಂದ್ರ ಅದು ಒಂದೇ ಗಿಡ ಅದ, ಅಲ್ಲಿ ತೋರಿಸ್ತೀನಿ.
ಇದು ನೌಕರ ಸಂಘ ಜೊತೆಗೆ ಹಚ್ಚಿದ್ದು ಇದನ್ನು. ಆದ್ರೆ ಇದು ಇವು ಒಂದು ಎರಡು ಮೂರು ನಾಲ್ಕು ಒಂದು ಐದಾರು ಗಿಡ ಇದಾವ. ಜಾಸ್ತಿ ಹೈಯೆಸ್ಟ್ ಬೆಳೆದಿರೋದ್ರೆ ಇವೆ. ಇದು ಒಂದು ಇದು ಒಂದು ಜಳವನಿ ಜಾಸ್ತಿ ಆಗಿದ್ದಿದ್ದು ಈ ಸೈಡ್ ಈ ಈ ಭಾಗದಾಗ. ಯಾಕಂದ್ರೆ ನಮ್ಮ ಹೊಲ್ದಾಗ ಟೋಟಲ್ ಆಗಿ ಮೂರು ಬೋರಲ್ ಕೊರ್ಸಿವಿ. ಮೂರು ಬೋರಲ್ದಾಗ ಒಂದು ಬೋರಲ್ ಅಷ್ಟೇ ಪಾಸ್ ಆಗ್ಯದ. ಒಂದು ಮುನ್ನೂರು ಫೀಟ್ ಹೊಡ್ಸಿವಿ, ಒಂದು ಮುನ್ನೂರು ಐವತ್ತು ಹೊಡ್ಸಿವಿ, ಒಂದು ನೂರ ಎಂಬತ್ತಾರು ಹೊಡ್ಸಿವಿ. ಲಾಸ್ಟ್ ಮುನ್ನೂರ ಎಂಬತ್ತಾರು ಫೀಟ್ ಇದ್ದದೇ ನೀರು ಜಾಸ್ತಿ ಬಿದ್ದದು. ಅದು ಮೂರನೇ ಬೋರಲ್. ಟೋಟಲ್ ಮೂರು ಲಕ್ಷ ಖರ್ಚು. ಟೋಟಲ್ ಇದಕ್ಕೆ ಬಂದಿದ್ದು ಆರು ಲಕ್ಷ, ಆರು ಲಕ್ಷ. ಇದು ಒಂದೇ ಹೈಯೆಸ್ಟ್ ಗಿಡ ಬೆಳೆದಿರೋದು ನಮ್ಮ ಹೊಲ್ದಾಗ. ಇದು ಹೈಯೆಸ್ಟ್ ಬಡ್ಡಿ ಬಂದಿದ್ದು. ಇದೆಲ್ಲ ಈ ಒಂದು ಇಷ್ಟು ಸ್ಪಿಂಡ್ ಈ ಆದ್ರೆ ಈ ತರ ಒಂದು ಚಂದ ಶ್ರೀಗಂಧ ಬರುತ್ತೆ ಇದ್ರೊಳಗೆ. ತೆಂಗಿನಕಾಯಿ ಗಿಡ ಒಂದು ಹ್ಮ್
ಅದಲ್ಲ ಅಲ್ಲ ಅಲ್ಲ, ರಕ್ತ ಚಂದನ ಅಂತ.
ಅಲ್ಲ ಅಲ್ಲ ರಕ್ತ ಚಂದನ ಅಲ್ಲ, ಇದು ಶ್ರೀಗಂಧ ಐತಿ, ವೈಟ್ ಸ್ಯಾಂಡಲ್ವುಡ್, ಅದು ರೆಡ್ ಸ್ಯಾಂಡಲ್ವುಡ್.
ಬೆಲೆ.
ಇದಕ್ಕ ಜಲೆ ಹಂಗ್ ನೋಡಿದ್ರೆ ಇದಕ್ಕ ಜಾಸ್ತಿ ಇದಕ್ಕೆ ಇರೋದು, ಇದಕ್ಕಿಲ್ಲ ವೈಟ್ ಸ್ಯಾಂಡಲ್ವುಡ್ಗಿಲ್ಲ, ರೆಡ್ ಸ್ಯಾಂಡಲ್ವುಡ್ ಜಾಸ್ತಿ ಅದ. ಬಟ್ ಕರ್ನಾಟಕದಾಗ ಮಾರ್ಕೆಟ್ ಆದ ಇಲ್ಲ ಗೊತ್ತಿಲ್ಲ. ಬಟ್ ಕರ್ನಾಟಕದಾಗ ಮಾರ್ಕೆಟ್ ಇರೋದು ಶ್ರೀ ಶ್ರೀಗಂಧಕ್ಕೆ ಅದು. ಅಂದ್ರೆ ಇದಕ್ಕ ಆಯಿಲ್ ಫ್ಯಾಕ್ಟ್ರಿ ಎಲ್ಲ ಇಲ್ಲೇ ಅದಾವಲ್ಲ, ಈ Karnataka K S D L ಅಂತ ಕೆಲವೊಂದು ಬೆಂಗಳೂರ್ದಾಗ ಅದಾವಲ್ಲ, ಹಂಗಾಗಿ ಇದಕ್ಕೆ ಜಾಸ್ತಿ ಮಾ ಮತ್ತು.